ಸೊ ಇಲ್ಲಿ ನಾಲ್ಕು ಸಾವಿರದ ಐನೂರು ರೂಪಾಯಿ ಕೊಡಬೇಕು ಅನ್ನೋದು ಸ್ಪಷ್ಟ ಆಗತ್ತೆ. ಇನ್ನು ಸೆಕೆಂಡ್ ಹ್ಯಾಂಡ್ ಕಾರು ಹೆಸರು ಬದಲಾವಣೆಗೂ ಕೂಡ ಎರಡು ಸಾವಿರದ ಐನೂರು ರೂಪಾಯಿ. ಎಲ್ಲದಕ್ಕೂ ರೇಟ್ ಕಾರ್ಡ್ ಫಿಕ್ಸ್ ಆಗಿದೆ ಇಲ್ಲಿ. ಕಚೇರಿ ಮುಂದೆ ದರೋಡೆ ನಡೆದ್ರೂ ಅಧಿಕಾರಿಗಳು ಸೈಲೆಂಟ್. ಇವರಿಗೆ ಕಣ್ಣು ಕಾಣಲ್ಲ, ಕಿವಿ ಕೇಳಲ್ಲ. ಬ್ರೋಕರ್ಗಳ ಇಲ್ಲದೆ ಇಲ್ಲಿ ಯಾವ ಕೆಲಸನೂ ಆಗೋದಿಲ್ಲ. ಬ್ರೋಕರ್ಗಳ ಲಂಚದಾಟಕ್ಕೆ ಸಾರ್ವಜನಿಕರು ಬೇಸತ್ತಿದ್ದಾರೆ.
ಸರ್, ಫೋರ್ ವೀಲರು ಟ್ರಾನ್ಸ್ಫರ್ ಇತ್ತೊಂದು, ಎಷ್ಟಾಗ್ಬೋದು ಸರ್?
ಎಷ್ಟು ಗಾಡಿ ಅದು?
ಏನು ರೀ?
ಫಿಟ್ಟಿಂಗ್
ಇದು ರಿಟ್ಜ್ ಅದ ರೀ,
ಎಲ್ಲೋ ಬೋರ್ಡಾ ವೈಟ್ ಬೋರ್ಡಾ?
ವೈಟ್ ಅದ.
ವೈಟ್ ಬೋರ್ಡ್ ಅದು ಎರಡುವರೆ ಸಾವಿರ ರೂಪಾಯಿ ಬರ್ತದೆ ಸರ್ ಟ್ರಾನ್ಸ್ಫರ್.
ಹ್ಞೂ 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 ಹ್ಞೂ
ಓನರ್ ಬಂದು ಎಲ್ಲಿಂದ ಅದ್ರಿ ಗಾಡಿ ಅದು?
ಗಾಡಿ ಇಲ್ಲಿಂದ ಅದ ರೀ. ನಂದು ಡಾಕ್ಯುಮೆಂಟ್ಸ್ ಬೀದರ್ದವ ರೀ. ನಾ ಬೀದರ್ ಚಿಲ್.
ಇಲ್ಲಿಂದ ನಿಮ್ಮ ಹೆಸರಲ್ಲೇ ಟ್ರಾನ್ಸ್ಫರ್ ಮಾಡ್ಕೊಡ್ಬೇಕಾ? ಈಗ ನಿಮ್ಮ ಹೆಸರಲ್ಲೇ ಮಾಡ್ಬೇಕಂದ್ರೆ ನಿಮ್ಮದು ಪ್ರೂಫ್ ಇಲ್ಲಿಂದ ಏನದ ರೀ?
ಹಾಂ,
ಯಾದಗಿರಿ ಡಿಸ್ಟಿಕ್ದು.
ಅಲ್ಲಿ ಇಲ್ಲಿ ಇದ್ದೀನಂತೇಳಿ ರೆಂಟ್ ಏನಾರ ಕೊಡ್ಬೇಕಲ್ಲ.
ಮತ್ತು ಮತ್ತು ಅದೇ ಮತ್ತು ರೆಂಟ್ ಏನಂದು ಕೊಟ್ಟರೆ ಒಳಗೆ ಹದಿನೈದು ನೂರು ರೂಪಾಯಿ ಖರ್ಚು ಜಾಸ್ತಿ ಕೊಡ್ತೀವಿ ಸರ್, ರೆಂಟ್ ಅಗ್ರಿಮೆಂಟ್ ಕೊಟ್ಟಾಗ.
ಥೌಸಂಡ್ ಒಳಗೆ ಆಗುತ್ತೆ ಅಂತಂದಿದ್ರು. ಈಗ ನೀವು ಇಲ್ಲ ಫೀಸ್ ಅಟೆ ಅದ ಅಂತಲ್ಲತ್ತಿರೋ.
ಏ ಇಲ್ಲ ಸರ್, ಫೀಸ್ ಇರೋದು ಐದುನೂರು ರೂಪಾಯಿ ಸರ್. ಫೀಸ್ ಇರ್ಲಕ್ಕ ಏನದ, ಫೀಸ್ ಇದೆ, ಫೀಸ್ ಮ್ಯಾಗ ಕೆಲಸ ಮಾಡಿಕೊಡ್ತಾರೆ ಸರ್.
ಇಲ್ಲ ಇಲ್ಲ, ಕರೆಕ್ಟ್ ಅದ.
ಹಾಂ, ಇಲ್ಲ ಇಲ್ಲ ಇಲ್ಲಂತ ಸಿ ಸಿ ಒಯ್ದು.
ನೀವು ಅದ.
ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಪರಶುರಾಮ್ ನಮ್ಮ ಜೊತೆ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪರಶುರಾಮ್, ಇವರುಗಳಿಗೆಲ್ಲ ಸರ್ಕಾರದ ಸಂಬಳ ನಾಮಕಾವಾಸ್ತೆ ಅಂತ ಅನ್ಸುತ್ತೆ. ಸರ್ಕಾರದ ಸಂಬಳಕ್ಕಿಂತ ಇವರ ಕೈ ಬೆಚ್ಚಗಾಗೋದ್ರಿಂದನೇ ದೊಡ್ಡ ದೊಡ್ಡ ಮನೆಗಳು, ಬ್ಯಾಂಕ್ ಬ್ಯಾಲೆನ್ಸ್ಗಳು ಜೋರಾಗಿರುತ್ತೆ ಅಂತ ಅನ್ಸುತ್ತೆ. ಈ ಈ ರಹಸ್ಯ ಕಾರ್ಯಾಚರಣೆಯಲ್ಲಂತೂ ಸ್ಪಷ್ಟ ಆಗ್ತಾ ಇದೆ ಇವರಿಗೆ ಸರ್ಕಾರದಿಂದ ಬರೋ ದುಡ್ಡಿಂದ ಏನಾಗಬೇಕಾಗಿಲ್ಲ ಅಂತ.
ಹೌದು ಭಾವನಾ, ಏನೊಂದು ಯಾದಗಿರಿ ಯಾದಗಿರಿ ಆರ್ ಟಿ ಒ ಕಚೇರಿ ಇದೆ. ಈ ಆರ್ ಟಿ ಒ ಕಚೇರಿಯ ಎದುರುಗಡೆನೆ ಕಾರ್ ಪಾರ್ಕ್ ಮಾಡಿಕೊಂಡು ಈ ಬ್ರೋಕರ್ಗಳು ತಮ್ಮ ದಂಧೆಯನ್ನು ನಡೆಸ್ತಾ ಇರುವಂತದ್ದು. ಅದೇ ಒಂದು ರಸ್ತೆಯಲ್ಲಿ ದಿನಾಲು
ಅಲ್ಲ, ಬ್ರೋಕರ್ಗಳಿಷ್ಟು ರಾಜಾರೋಷವಾಗಿ ಅವ್ರದ್ದು ರೇಟ್ ಕಾರ್ಡ್ ಹೇಳ್ತಿದ್ದಾರೆ ಅಂದ್ರೆ ಅಧಿಕಾರಿಗಳಿಗೇನು ಗೊತ್ತಿಲ್ಲದೆ ಇರೋ ವಿಷಯ ಅಲ್ಲ ಇದು.
ಭಾವನಾ, ಈ ಒಂದು ಆರ್ ಟಿ ಒ ಕಚೇರಿ ಏನಿದೆ, ಕಚೇರಿ ಎದುರುಗಡೆನೆ ಇವರು ವ್ಯವಹಾರ ಮಾಡ್ತಾ ಇರ್ತಾರೆ. ಅದೇ ಒಂದು ರಸ್ತೆಯಲ್ಲಿ ದಿನಾಲು ಆರ್ ಟಿ ಒ ಅವರು ಓಡಾಡ್ತಿರ್ತಾರೆ.
ಹ್ಮ್
ಇನ್ನು ಸರ್ಕಾರ ಏನು ಇವತ್ತು ಒಂದು ನಮ್ಗೆ ಒಂದು ಲರ್ನಿಂಗ್ ಬೇಕು, ಒಂದು ಡಿ ಎಲ್ ಬೇಕು ಅಂತಂದ್ರೆ ಸರ್ಕಾರ ಒಂದಿಷ್ಟು ಫೀಸನ್ನ ನಿಗದಿ ಮಾಡಿದೆ. ಅಂದ್ರೆ ಫಿಫ್ಟೀನ್ ಹಂಡ್ರೆಡ್ ಸರಿ ಸುಮಾರು ಒಂದ್ ಹದಿನೈದು ನೂರು ಒಳಗಡೆನೆ ಏನಂತಂದ್ರೆ ನಮ್ಗೆ ಕಂಪ್ಲೀಟ್ ಆಗಿ ಡಿ ಎಲ್ ಸಿಕ್ಬಿಡುತ್ತೆ. ಆದ್ರೆ ಇವರು ನಾಲ್ಕೂವರೆ ಸಾವಿರ ಅಂದ್ರೆ ನಾವು ಈ ಕಡೆ ಆನ್ಲೈನ್ ಸೆಂಟರ್ಗಳಲ್ಲಿ ಹೋಗಿ ಕೇಳಿದ್ರು ಅಷ್ಟೇ ಅಮೌಂಟ್ ಹೇಳ್ತಾರೆ, ಈ ಕಡೆ ಬ್ರೋಕರ್ಗಳ ಕಡೆ ಬಂದ್ರು ಅಷ್ಟೇ ಹೇಳ್ತಾರೆ. ಹಾಗಾದ್ರೆ ಇಷ್ಟೊಂದು ದೊಡ್ಡ ಅಮೌಂಟ್ ಅನ್ನ ಫಿಕ್ಸ್ ಮಾಡಿದ್ದಾದ್ರೂ ಯಾರು ಅಂತ ಹೇಳಿ ಇಲ್ಲಿ ಗೊತ್ತಾಗ್ಬೇಕಾಗಿದೆ. ಆ ಒಂದು ಆ, ಇವತ್ತು ಇಂಥ ಒಂದು ಕಚೇರಿ ಅಂದ್ಮೇಲೆ ಇಂಥ ಈ ಕಡೆ ಈ ಒಂದು ಹಿಂದುಳಿದ ಪ್ರದೇಶದಲ್ಲಿ ಆ ಒಂದ್ ಕಡೆ ಏನಂತಂದ್ರ ಆ, ಈ ಬ್ರೋಕರ್ಗಳು, ಮಧ್ಯವರ್ತಿಗಳು ಕೆಲವರಿಗೆ ಬೇಕಾಗುತ್ತೆ. ಯಾಕಂತಂದ್ರೆ ಸಾಕಷ್ಟು ಜನರಿಗೆ ಬೇರೆ ಬೇರೆ ಕೆಲಸಗಳಿರ್ತವೆ, ಮಧ್ಯವರ್ತಿಗಳು ಇಲ್ದೇನೆ ಅವರು ಏನಂತಂದ್ರೆ ಮಧ್ಯವರ್ತಿಗಳು ಅನುಕೂಲ ಆಗುತ್ತೆ ಅಂತ ಹೇಳಿ ಮಧ್ಯವರ್ತಿಗಳಿಗೆ ಕೆಲಸ ಕೊಡ್ತಾರೆ. ಆದ್ರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅಮೌಂಟ್ ತಗೊಳ್ಳೋದು ಇವರಿಗೆ ಇಂತ ಮತ್ತೆ ಇಂತಿಷ್ಟೇ ಜನ ಇವ್ರಿವ್ರೇ ಅಂತ ಹೇಳಿ ಫಿಕ್ಸ್ ಮಾಡಿದಾದ್ರು ಯಾರು? ಇನ್ನು ಇದು ಇದೆಲ್ಲ ನೋಡ್ತಾ ಇದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಗಮನಕ್ಕಿಲ್ದೇನೆ ಇದು ದಂಧೆ ನಡೀತಾನೆ ಇಲ್ಲ ಅಂತೆಂಬುದು ಸ್ಪಷ್ಟ ಆಗ್ತಾ ಇದೆ.
Okay
ಇಲ್ಲಿ ಎಲ್ಲೋ ಒಂದ್ ಕಡೆ ಹಗಲು ದರೋಡೆ ಅಂತಂದ್ರೂ ತಪ್ಪಾಗ್ಲಿಕ್ಕಿಲ್ಲ.
right Lingesh,
ಇದ್ರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಆಗಿ ಇದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ ಎಂಬುದು ಒಂದು ಸ್ಪಷ್ಟ ಆಗ್ಬೇಕಾಗಿದೆ ಭಾವನಾ.
ಧನ್ಯವಾದ ಲಿಂಗೇಶ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.